ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಐದೂವರೆಗೆ ಐತೆ ನೋಡ್ರಿ. ನಾನು ಎದ್ಬಿಟ್ಟು ಅರ್ಧ ತಾಸಾಯಿತು. ಸಾವಕಾಶ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಈಗ ಒಂದು ಗ್ಲಾಸ್ ಬಿಸಿನೀರನ್ನು ಕಾಸ್ಬಿಟ್ಟು ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ಇವತ್ತು ಏಳಾಕು ಮನ್ಸಿದ್ದಿತ್ತಿಲ್ಲ ಮತ್ತು ಏನು ಕೆಲಸ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ. ಹಾಗಾಗಿ ಸ್ವಲ್ಪ ನೀರು ಕುಡ್ಕೊಂತ ಒಂದು ಹತ್ತು ನಿಮಿಷ ಕೂತ್ರೆ ಆಯ್ತಂತೇಳಿ ನೀರನ್ನು ಬಿಸಿ ಮಾಡ್ಕೊಂಡು ಕುಡ್ಕೊಂತ ಒಂದು ಹತ್ತು ನಿಮಿಷ ಕುಂತಿದ್ದೆ ನೋಡ್ರಿ. ಹಂಗೆ ಕುಂತ್ಬಿಟ್ರೆ ಏನು ಮಾಡೋಕೆ ಮನ್ಸು ಬರಂಗಿಲ್ಲ. ಮನಸ್ಸು ಹೇಳ್ತಿರ್ತೈತಿ ಸುಮ್ಮನೆ ಮನ್ಕೊಂಬಿಡು, ಎಲ್ಲರೂ ಮಕ್ಕೊಂಡಾರ ನೀನು ಮನ್ಕೊ, ಯಾಕೆ ಎದ್ದಿ ಅಂತೇಳಿ. ಆದ್ರೆ ಅದು ಮನ್ಕೊಂಬಿಟ್ರೆ ತೀರಾ ಸುಸ್ತು ಅನ್ಸುತ್ತೆ ರೀ. ಹಾಗಾಗಿ ನಾನು ಐದು ಗಂಟೆ ಒಳಗಡೆ ಎದ್ದು ಬಿಡ್ಬೇಕು ನನಗೆ, ಆವಾಗನೂ ಸ್ವಲ್ಪ ಸಮಾಧಾನ ಅನ್ಸುತ್ತೆ. ಹಾಗಾಗಿ ಎದ್ದು ಮುಖ ಗಿಖ ತಕ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದು ಹೊರಗಡೆ ಸ್ವಲ್ಪ ಒಂದು ಐದು ನಿಮಿಷ ನೋಡ್ಕೊತ ನಿಂತಿದ್ದೆ ರೀ. ಅಂದರೆ ಹೆಂಗೋ ಹಿಂಗೋ ಮಾಡಿ ಟೈಮ್ ಪಾಸ್ ಮಾಡ್ದಂಗೆ ಆಕತ್ತಿತ್ತು ಇವತ್ತು. ಪಟ್ ಪಟ್ ಯಾವ ಕೆಲಸನೂ ಮಾಡಲಾಗಿದೆ. ಅಂದ್ರೆ ಬೇಸ್ರ ಬಂದಾಗ ಹಿಂಗೆ ಆಗ್ತೈತೆ ನೋಡ್ರಿ. ಮತ್ತು ಮನಸ್ಸು ಸರಿ ಇರಬೇಕು. ಮನಸ್ಸು ಸ್ವಲ್ಪ ಸರಿ ಇಲ್ಲ ಅಂದ್ರೆ ಏನು ಮಾಡೋಕ್ಕೂ ಮನ್ಸು ಬರಂಗಿಲ್ಲ. ಮತ್ತು ಮನುಷ್ಯ ಆ್ಯಕ್ಟಿವ್ನೂ ಇರಂಗಿಲ್ಲ ರೀ, ಸುಸ್ತು ಅನ್ಸುತ್ತೆ. ಈಗ ರೀ ನಾನು ಯೋಗ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಪಕ್ಷಿಗಳು ಭಾಳ ಸೌಂಡ್ ಮಾಡಾಕತ್ತಿದ್ದು, ಅವಕ್ಕಷ್ಟ ಕಾಳು ಹಾಕಿಬಿಟ್ಟು ನಾಯಿ ಬಂದಿತ್ತು ಅದಕ್ಕಷ್ಟ ರೊಟ್ಟಿ ಹಾಕಿ, ಅಂದ್ರೆ ಡೈಲಿ ಇರೋದಲ್ರಿ ಇದು ಬೇರೆದೈತಿ, ಹಾಗಾಗಿ ಅದಕ್ಕಷ್ಟ ರೊಟ್ಟಿ ಹಾಕಿ. ಇದೇನೈತಲ್ರಿ ಪಾಟ್ ಒಳಗೆ ಅದು ಅಜ್ವೈನ್ ಗಿಡ ನೋಡ್ರಿ. ಇದನ್ನ ಡೈಲಿ ಒಂದೆರಡು ಎಲೆ ಸ್ವಲ್ಪ ಉಪ್ಪು ಹಾಕೊಂಡು ತಿಂದ್ಬಿಟ್ರೆ ಕಫ ಕರಗುತ್ತೆ ಮತ್ತು ನೆಗಡಿನೂ ಕಮ್ಮಿ ಆಗ್ತೈತೆ ಅಂತಾರೆ ನೆಗಡಿ ಬಂದಿದ್ರೆ. ಹಾಗಾಗಿ ನಾನು ಒಂದೆರಡು ಎಲೆ ತಿಂದ್ರಾಯ್ತು ಕಫ ಕರಗುತ್ತಂತೆ. ಅಂದ್ರೆ ಕಫ ಆದಂಗೆ ಆಗಿತ್ತಲ್ರಿ, ಅದಕ್ಕಾಗಿ ಹರ್ಕೊಳಕತ್ತಿದ್ದು ನೋಡ್ರಿ. ಮನೆ ಮನೆಯೇ ಹಾಕಿದ್ದು ಫಸ್ಟಿಗೆ ಒಂದು ಚಲೋತ್ನಾಗ ಗ್ರೋತ್ ಆಗಲಾಗಿತ್ತು. ಅದಕ್ಕೊಂದು ಸ್ವಲ್ಪ ಆಕಳ ಸಗಣಿನ ನೀರಾಗ ಕಲಿಸ್ಬಿಟ್ಟು ಹಾಕಿಬಿಟ್ರೆ ಎಷ್ಟು ಮಸ್ತಾಗೆ ಗ್ರೋತ್ ಆಗೈತೆ ನೋಡ್ರಿ. ಅಂದ್ರೆ ಹದಿನೈದು ದಿವ್ಸ ಒಳಗಡೆ ಎಷ್ಟು ಚಲೋತ್ನಾಗೆ ಬಂದೈತಿ. ಮತ್ತು ಕರ್ಬೇವಿನ ಗಿಡನೂ ಅಷ್ಟೇ ರೀ, ಅದನ್ನೂ ಚಿಗಲಾಗಿತ್ತು, ಅದನ್ನು ಚಲೋತ್ನಾಗೆ ಚಿಗ್ಯಾಕಂತೈತಿ ನೋಡ್ರಿ. ಸೂರ್ಯನೂ ಎಷ್ಟು ಮಸ್ತಾಗೆ ಉದಯ ಆಕಂತ ನೋಡ್ರಿ. ಬೆಳಗ್ಗೆ ಸೂರ್ಯೋದಯ ನೋಡೋದೇ ಒಂದು ಖುಷಿ ಅಲ್ರಿ. ನಂಗಂತೂ ಬೆಳಗ್ಗೆ ಈ ರೀತಿ ಸೂರ್ಯೋದಯ ನೋಡೋದು ಭಾಳ ಖುಷಿ ಆಗ್ತೈತೆ ನೋಡ್ರಿ. ಸೂರ್ಯೋದಯ ಎಲ್ಲ ನೋಡಿಬಿಟ್ಟು ಅದನ್ನೇನು ಎಲೆ ಹರ್ಕೊಂಬಂದಿದ್ದೆಲ್ಲ ಅದನ್ನ ಒಂದ್ಸಲ ತೊಳೆದ್ಬಿಟ್ಟು ಒಂಚೂರು ಕಲ್ಲುಪ್ಪು ಹಾಕಿ ತಿನ್ಬೇಕಂತಾರೆ. ನಾನು ಹಂಗೆ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಕಫಾನು ಕರಗುತ್ತೆ ಮತ್ತು ಶೀತಾನೂ ಕಮ್ಮಿ ಆಗುತ್ತೆ ಅಂತಾರೆ. ಅಂದ್ರೆ ಶೀತ ಆಗಿದ್ರೆ ಮಾತ್ರ ರೀ. ಅಂದ್ರೆ ಬೇರೆ ಬೇರೆ ಬೆನಿಫಿಟ್ ಐತಿ, ನನಗೆ ಅದ್ರ ಬಗ್ಗೆ ಅಷ್ಟೊಂದೇನು ತಿಳ್ಕೊಂಡಿಲ್ಲ ರೀ. ಇಷ್ಟನ ತಿಳ್ಕೊಂಡಿದ್ದು ಅಷ್ಟು ಹೇಳಾಕತ್ತಿದ್ದು. ಕಫ ಕರಗುತ್ತಂಥೇಳಿ ನಾನು ತಿನ್ನಾಕತ್ತಿದ್ದು. ಸ್ವಲ್ಪ ಏನಂತಾರೆ ಒಗರಿತ್ರಿ, ಕೈಯೇನು ಇದ್ದಿದ್ದಿಲ್ಲ.
ತಿಂದು ಸ್ವಲ್ಪ ಬಿಸಿನೀರು ಕುಡಿದು ಈಗ ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೂ ರೆಡಿ ಮಾಡಿದೆ ನೋಡಿರಿ. ಇವತ್ತು ತರಕಾರಿ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಅವಲಕ್ಕಿ ಮಾತ್ರ ಡೈಲಿ ಎಷ್ಟು ಸಲಾರು ಮಾಡಿಕೊಡಂತ ಅಂದ್ರೆ ನೀವು ಮಾಡಿಕೊಡ್ತೀನಿ. ಆದರೆ ಸ್ವಲ್ಪ ಬೇರೆ ರೀತಿ ಮಾಡ್ಬೇಕಂದ್ರೆ ಬೆಳಗ್ಗೆ ಟೈಮ್ ಹಿಡಿತೈತ್ರಿ. ಈ ರೀತಿ ಬೆಳಗ್ಗೆ ಉಪ್ಪಿಟ್ಟು ಅವಲಕ್ಕಿ ಮಾಡೋದಾದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡ್ತೈತಿ. ಕೆಲಸನೂ ಕಮ್ಮಿ ಇರುತ್ತೆ ನೋಡಿರಿ. ಇವತ್ತು ಸ್ವಲ್ಪ ಬ್ಯಾಸರ ಅಂತ ಅನ್ಸಾಕತ್ತಿತ್ತು, ಅದಕ್ಕಾಗಿ ಉಪ್ಪಿಟ್ಟನ್ನೇ ಮಾಡಿಕೊಟ್ರಾಯ್ತಂತ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟನ್ನು ರೆಡಿ ಮಾಡಿ ಕೊಟ್ಟೆ ನೋಡಿರಿ. ನಾನು ತಿನ್ಬೇಕಿನ್ನು ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಕೊಡಬೇಕು. ಅಂದ್ರೆ ಜಳಕ ಆದ ತಕ್ಷಣ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಟಿರ್ಬೇಕು ರೀ. ನಿಮ್ದು ಏನು ಕೆಲಸ ಇರಲಿ ಬಿಡಲಿ, ಎಲ್ಲಿ ಹೊರಗೆ ಹೋಗಲಿ ಬಿಡಲಿ, ಆದರೆ ಜಳಕ ಆದ ಕೂಡಲೇ ಎಂಟು ಎಂಟೂವರೆಗೆಲ್ಲ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಡ್ಬೇಕು. ಅಂದ್ರೆ ನಮ್ಮ ಕೆಲಸನೂ ಮುಗೀತ. ಅಕಸ್ಮಾತಿಗೆ ರೆಡಿ ಮಾಡಿಟ್ಟಿಲ್ಲ ಅಂದರೆ ಹೊಕ್ಕಿನೂ ಅಂತ ಹೇಳಂಗಿಲ್ಲ ರೀ, ಏನು ಮಾಡ್ನು ಅಂತ ಹೇಳಂಗಿಲ್ಲ. ಸಡನ್ನಾಗಿ ಎದ್ಬಿಟ್ಟು ಅರ್ಬಿ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನಮಗೂ ಬೇಸರ ಅಂತ ಅನಿಸುತ್ತೆ. ಅದಕ್ಕೆ ಏನು ಮಾಡ್ತೀನಂದ್ರೆ ನಾನು ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟಕ್ಕೆ ಮಾಡಿ ಕೊಟ್ಬಿಡ್ತೀನಿ. ಹೋಗಲಿಕ್ಕೆ ಅಂದ್ರೆ ಹೊರಗಡೆ ಹೋದ್ರೂ ಅಷ್ಟೇ, ಹೋಗ್ಲಿಕ್ಕೂ ಅಷ್ಟೇ ರೀ. ಜಲ್ದಿನೇ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಡ್ತೀನಿ. ಮತ್ತು ಹೋಗ್ಬೇಕಾದ್ರೂ ಹೋಗ್ತೀನಂತೆ ಅನ್ನಂಗಿಲ್ಲಲ್ರಿ. ಹಾಗಾಗಿ ನಮಗೂ ಸ್ವಲ್ಪ ಬೆಳಗ್ಗೆ ಗಡಿಬಿಡಿ ಅನಿಸುತ್ತೆ. ಕೆಲಸ ಆಯ್ತು ಹೋಗ್ತೀನಿ, ಇಲ್ಲ ನಾಷ್ಟಕ್ಕೆ ಮಾಡಂತಂದ್ರೆ ಸ್ವಲ್ಪ ಅವಸರಲ್ಲೇ ಮಾಡ್ತೀವಿ, ಏನೂ ಹೇಳಂಗಿಲ್ಲ, ಸೈಲೆಂಟಾಗಿ ಕುಂತು ಬಿಡ್ತಾರೆ. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ಮಾಡಿ ಕೊಟ್ಬಿಟ್ರೆ ನಮ್ಮ ತಲೆನೂ ಸ್ವಲ್ಪ ಶಾಂತಿ ಇರುತ್ತೆ ರೀ. ಈಗ ಅದನ್ನೆಲ್ಲ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ಟು ಇವತ್ತು ಮಧ್ಯಾಹ್ನ ಇದ್ರೆ ಹುರುಳಿಕಾಳು ಸಾಂಬಾರು ರೊಟ್ಟಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಭಾಳ ಮಸ್ತ್ ಆಗುತ್ತೆ ಹುರುಳಿಕಾಳು ಸಾಂಬಾರು ರೀ. ನಮ್ಮ ಅಜ್ಜಿಯಿಂದ ಕಲ್ತಿದ್ರೆ ನಮ್ಮ ಅಜ್ಜಿ ಇದೇ ರೀತಿ ಮಾಡ್ತಿದ್ರು. ಅದನ್ನ ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ರೀತಿ ಮಾಡ್ತಾರೆ ರೀ. ಹಾಗಾಗಿ ಆ ರೆಸಿಪಿನ ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಾನು ಟ್ರೈ ಮಾಡ್ತೀನಿ. ಈಗಿದ್ರೆ ಹುರುಳಿಕಾಳನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒಂದ್ಸಲ ಚಲೋತ್ನಾಗ ಅಂದ್ರೆ ಫಸ್ಟಿಗೆ ಹುರ್ಕೊಂಬಿಡ್ಬೇಕು ರೀ. ಹುರ್ಕೊಂಡಾದ್ಮೇಲೆ ಒಂದ್ಸಲ ನೀರು ಹಾಕಿಬಿಟ್ಟು ತೊಳ್ಕೊಬೇಕು ನೋಡಿರಿ. ನೀರು ಹಾಕಿ ತೊಳ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಬೆನ್ಸಾಕೆ ಇಡಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬೇಕು ರೀ. ಈಗ ಅದನ್ನ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಒಂದು ಐದರಿಂದ ಆರು ವಿಷಲ ಕೂಗಿಸ್ಬೇಕು ರೀ. ಮತ್ತೇನು ಎಕ್ಸ್ಟ್ರಾ ಹಾಕಿಲ್ಲ. ಒಬ್ಬೊಬ್ಬರು ಟೊಮೆಟೊನೂ ಹಾಕ್ತಾರೆ, ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಅಂದ್ರೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅದೇ ರೀತಿ ನಾನಿವತ್ತು ಮಾಡಾಕತ್ತಿದ್ದು. ನನಗೆ ಭಾಳ ಇಷ್ಟ ಆಗ್ತೈತ್ರಿ ಈ ರೀತಿ ಸಾಂಬಾರು ರೊಟ್ಟಿ ಮಸ್ತ್ ಆಗುತ್ತೆ. ಅದ್ರಾಗ ಕಟಕ್ ರೊಟ್ಟಿ ಸಂಗಟ ಅಂದರೂ ಮಸ್ತ್ ಆಗ್ತೈತೆ ನೋಡಿರಿ. ಅವಾಗೆಲ್ಲ ನಾವು ಭಾಳ ಇಷ್ಟಪಟ್ಟು ತಿಂತಿದ್ವಿ. ಮತ್ತು ಈ ಬ್ಯಾಸ್ಗ್ಯಾಗ ಹುರುಳಿಕಾಳು ಸಾಂಬಾರು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಹುರುಳಿಕಾಳಿಂದ ಬಾ ಬೇರೆ ಬೇರೆ ರೀತಿ ಮಾಡ್ತಾರೆ. ಅಂದ್ರೆ ನಮ್ಗೆ ಗೊತ್ತಿದ್ದಿದ್ದಂದ್ರೆ ಹುರುಳಿಕಾಳು ಸಾಂಬಾರು, ಹುರುಳಿಕಾಳು ಪಲ್ಯ ಮತ್ತು ಹುರುಳಿಕಾಳು ನಮ್ಮ ಕಡೆ ಮಾಳ್ಗಾನು ಅಂತಾರೆ ಮತ್ತು ಅದು ಸಗಟಿ ಅಂತಾರೆ, ಬೆಲ್ಲ ಹಾಕಿ ಮಾಡೋದು. ಅವಾಗೆಲ್ಲ ಮಾಡ್ತಿದ್ರು. ಈಗಂತೂ ಯಾರೂ ಮಾಡಂಗೂ ಇಲ್ಲ, ಇಷ್ಟನೂ ಪಡಂಗಿಲ್ಲ ರೀ. ನನಗೆ ಭಾಳ ಇಷ್ಟ ಆಗ್ತೈತಿ, ಆದ್ರೆ ನಮ್ಮ ಮನೆಯವ್ರಿಗೆ ಆಗಲಿ ತನಗ ಮನಗ ಇಷ್ಟ ಆಗಂಗಿಲ್ಲ. ಅದನ್ನ ಹುರಿದು ಬೀಸ್ಕೊಂಡು ಬಂದು ಅದನ್ನ ಕುದಿಸ್ಬಿಟ್ಟು ಅದಕ್ಕೆ ಶಾವ್ಗೆ ಬೆಲ್ಲ ಹಾಕ್ಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ ಕುಡಿಯಾಕೆ ಈ ಬ್ಯಾಸ್ಗ್ಯಾಗಂತೂ. ಆದರೆ ಯಾರಿಗೂ ಇಷ್ಟ ಆಗಂಗಿಲ್ಲ. ನಾನು ಒಬ್ಬಾಕಿ ಸಲಿಂದ ಅಷ್ಟೆಲ್ಲ ಮಾಡಬೇಕಲ್ಲಪ್ಪ ಅಂತೇಳಿ ಬಿಟ್ಟಿರ್ತೀನಿ ಅಷ್ಟೇ ರೀ. ಅಂದ್ರೆ ಹುರುಳಿ ತಂದು ಸ್ವಲ್ಪ ತೊಳೆದು ಹಾಕಿ ಹುರ್ಕೊಂಬಿಟ್ಟು ಅದನ್ನ ಗಿರಣಿಗೆ ಹಾಕಿ ಹಿಟ್ಟು ಮಾಡಿಸ್ಕೊಂಡು ಬಂದುಬಿಟ್ಟು ಮಾಡ್ಬೇಕ್ರಿ. ಅಷ್ಟೆಲ್ಲ ಮಾಡಬೇಕಲ್ಲ ನಾನು ಒಬ್ಬಾಕಿ ಸಲಿಂದ ಅಂತ ಹೇಳಿ ಬಿಟ್ಟಿರ್ತೀನಿ. ಈಗ ಅದನ್ನ ಕುದ್ಸಾಕಿಟ್ಬಿಟ್ಟು ಆಲ್ರೆಡಿ ಒಂದು ಐದಾರು ಸೀಟಿ ಆಗೈತ್ರಿ, ಅದನ್ನ ಎತ್ತಿ ಇಟ್ಬಿಟ್ಟು ಈಗ ರೊಟ್ಟಿ ಮಾಡಾಕಂತೀನಿ ನೋಡ್ರಿ. ರೊಟ್ಟಿ ಸಂಗಟ ಭಾಳ ಮಸ್ತ್ ಆಗುತ್ತೆ. ಮತ್ತು ಇದು ಸಜ್ಜಿ ರೊಟ್ಟಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಬ್ಯಾಸ್ಗೆ ಒಳಗೆ ಸಜ್ಜಿ ರೊಟ್ಟಿ ತಿನ್ನಬಾರ್ದು, ಹೀಟ್ ಆಗುತ್ತೆ ರೀ. ಆದರೆ ಇದು ಸಂಕ್ರಾಂತಿಗೆ ಬೀಸಿದ್ದೈತಿ ಹಿಟ್ಟು, ರೊಟ್ಟಿನೇ ಮಾಡಿದ್ದಿಲ್ಲ ರೀ. ಅದಕ್ಕಾಗಿ ಖಾಲಿ ಮಾಡಿಬಿಡಬೇಕು, ಸುಮ್ಮನೆ ವೇಸ್ಟ್ ಆಗುತ್ತಂತ. ಭಾಳ ದಿವಸ ಆಯ್ತು ರೀ, ಅಂದರೆ ಎರಡೂವರೆ ತಿಂಗಳು ಆಗಿ ಬಂತು, ಹುಳ ಏನೂ ಆಗಿಲ್ಲ ರೀ. ಅಂದರೆ ಅದು ಹಸಿ ಕೈ ಹಾಕಿಬಿಟ್ರೆ ಹುಳದು ಆಗ್ತಾವೆ. ಆದ್ರೆ ನಾನು ಒಂದಿಷ್ಟು ಚಮಚಲ್ಲಿ ಅಥವಾ ಪ್ಲೇಟಲ್ಲೇ ತಗೊಂಬಿಟ್ಟಿರ್ತೀನಿ, ಹಾಗಾಗಿ ಅದು ಏನೂ ಆಗಿತ್ತಿಲ್ಲ ರೀ. ಅದನ್ನ ಮತ್ತೊಂದು ಸಲ ಚಾಣಾಸ್ಬಿಟ್ಟು, ಅಂದರೆ ಚಾಣಾಸಿ ಇಟ್ಟಿದ್ದೆ ಖರೆ, ಆದರೂ ಚಾಣಾಸಿ ಮತ್ತು ರೊಟ್ಟಿ ಮಾಡಾಕಂತೀನಿ ನೋಡ್ರಿ. ಜಿಗಟೇನು ಹೋಗಿಲ್ಲ, ಚಲೋನೇ ಐತಿ. ಅಂದರೆ ಇನ್ನೊಂದು ಸಲ ಆಗ್ತೈತ್ರಿ, ಇನ್ನೊಂದು ಸಲ ಮಾಡಿಬಿಡಬೇಕು, ಅಂದ್ರೆ ಖಾಲಿ ಮಾಡಿಬಿಡ್ಬೇಕಂತ ರೀ. ಈಗ ಸಜ್ಜಿ ರೊಟ್ಟಿ ಮಸ್ತಾಗಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ರೊಟ್ಟಿ ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಅವು ಜಲ್ದಿ ಮೆತ್ತಗಾಗ್ಬಿಡ್ತಾವೆ ರೀ. ಸಜ್ಜಿ ರೊಟ್ಟಿ ಸ್ವಲ್ಪ ಬಿರುಸಾಗಿದ್ರೇ ಅದು ತಿನ್ನಾಕ ರುಚಿ ಅನ್ಸುತ್ತಲ್ರಿ. ಅವಾಗ ಏನು ಮಾಡ್ಬೇಕಂದ್ರೆ ಬೆನೆಸ್ಬಿಟ್ಟು ಒಂದು ಸ್ವಲ್ಪ ಅದನ್ನ ಸಪ್ರೇಟಾಗಿಟ್ಟು ಸ್ವಲ್ಪ ಬಿರುಸಾದ್ಮೇಲೆ ಒಂದ್ರ ಮೇಲೆ ಒಂದು ಇಡ್ಬೇಕ್ರಿ. ನಾವು ಬಿಸಿ ಇದ್ದಾಗನ ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಎಲ್ಲ ರೊಟ್ಟಿ ಮೆತ್ತಗೆ ಆಗ್ತಾವೆ ನೋಡ್ರಿ. ಅಂದ್ರೆ ಒಬ್ಬೊಬ್ರು ಕೇಳ್ತಾ ಇರ್ತೀರಿ, ಅಕ್ಕ ಈ ರೀತಿ ಅದು ಸೈಡಿಗೆ ಎತ್ತಿ ಇಟ್ಬಿಟ್ಟು ಆಮೇಲೆ ಬುಟ್ಟ್ಯಾಗ ಇಡ್ತೀರಂತೆ, ಅದಕ್ಕೆ ಹೇಳಾಕತ್ತಿದ್ದು. ಮತ್ತು ಒಬ್ಬೊಬ್ಬರಿಗೆ ಬಿರುಸು ರೊಟ್ಟಿನೇ ಇಷ್ಟ ಆಗ್ತಾವ್ರೆ ಆಲ್ಮೋಸ್ಟ್ ಸಜ್ಜಿ ರೊಟ್ಟಿ ತಿನ್ನಾಕ. ಈ ರೀತಿ ಮಾಡಿಬಿಟ್ರೆ ಸ್ವಲ್ಪ ಬಿರುಸು ಇರ್ತಾವೆ ನೋಡ್ರಿ. ಈಗಿದ್ರೆ ರೊಟ್ಟಿ ಎಲ್ಲ ಮುಗಿಸ್ದೆ ನೋಡ್ರಿ. ಫೈನಲಿ ಲಾಸ್ಟಿಗೆ ಒಂದು ದೊಡ್ಡ ರೊಟ್ಟಿ ಮಾಡಿ ಇಟ್ಟಿದ್ದೀನಿ, ಅಂದರೆ ನಾಯಿಗೆ ಹಾಕ್ಬೇಕಂತ ರೀ. ಅದನ್ನೂ ಒಂದೊಂದು ಸಲ ದಪ್ಪ ರೊಟ್ಟಿ ತಿನ್ನೋಕೆ ಬೇಸರ ಮಾಡ್ಕೊತೈತಿ. ನಮ್ಮ ಮನ್ಯಾಗೂ ಹಂಗೆ ನೋಡ್ರಿ, ಸ್ವಲ್ಪ ದೀಪ ಆಗ್ಬಿಡ್ತಂದ್ರೆ ಏನು ಎಷ್ಟು ದಪ್ಪ ರೊಟ್ಟಿ ಮಾಡಿರಿ ಅಂತಾರೆ. ಈಗ ರೊಟ್ಟಿ ಎಲ್ಲ ಮುಗಿಸಿ ಇನ್ನಿದ್ರೆ ಪಲ್ಯ ಅಂದರೆ ಸಾಂಬಾರ್ಗೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅದಕ್ಕೆ ಒಗ್ಗರ್ಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಹುರ್ಕೋಬೇಕ್ರಿ. ಒಂದು ಎರಡು ಮೂರು ನಿಮಿಷ ಹುರ್ಕೊಂಡಾದ್ಮೇಲೆ ಆಮೇಲೆ ಅರ್ಶಿನ ಪುಡಿ, ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಸಿಂಪಲ್ಲಾಗಿ ರೀ, ಇದು ಜಾಸ್ತಿ ಏನು ದೊಡ್ಡ ಕೆಲಸನೇ ಅಲ್ಲ. ಅವಾಗೆಲ್ಲ ಸಿಂಪಲ್ಲಾಗೆ ಮಾಡ್ತಿದ್ರು, ಇತ್ತೀಚೆಗೆ ಸ್ವಲ್ಪ ಮಸಾಲ ಹಾಕೋದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಅವಾಗೆಲ್ಲ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿಯೇ ಮಾಡ್ತಿದ್ರು. ಈಗ ಹಂಗನ ಮಾಡಾಕತ್ತಿದ್ದು ನೋಡ್ರಿ. ಅದನ್ನೆಲ್ಲ ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದು. ಮತ್ತು ಸ್ವಲ್ಪ ಎಣ್ಣೆನೂ ಕಡಿಮೆನೇ ಬಳಸಿದ್ದು, ನೀವು ಬೇಕಂದ್ರೆ ಎಣ್ಣೆ ಜಾಸ್ತಿ ಹಾಕೋಬೋದು. ಈಗಿದ್ರೆ ಹುರುಳಿಕಾಳು ಏನು ಕುದ್ಸಾಕಿಟ್ಟಿದ್ದೆ ಅಲ್ರಿ, ಈ ರೀತಿ ಚಲೋತ್ನಾಗೆ ಬೆನ್ಸ್ಕೋಬೇಕು ನೋಡ್ರಿ. ಆ್ಯಕ್ಚುಲಿ ಅವಾಗೆಲ್ಲ ಅದು ಕಲಿ ಬರುತ್ತಲ್ಲ, ಕುಟ್ಟೋಕಲ್ಲ, ಅದ್ರಾಗ ಕುಟ್ಬಿಟ್ಟು ಮಾಡ್ತಿದ್ರು. ಇದನ್ನ ಮಿಕ್ಸರ್ಗೆ ಹಾಕಿಬಿಟ್ಟು ಮಾಡಬೇಕಿತ್ರಿ. ನಾನಿದ್ರೆ ಅದು ಬಿಸಿ ಐತಿ, ತಣ್ಣಗಾಗೋ ಮಟ್ಟ ಲೇಟ್ ಆಗುತ್ತೆ. ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿ ಬಂದಿತ್ತು. ತಣ್ಣಗೆ ಮಾಡಿ ನೆಲ್ಲಿ ರುಬ್ಬಿ ಮಾಡೋದಂಥೇಳಿ ನಾನು ಈ ರೀತಿ ಒಂದು ಗ್ಲಾಸ್ಲೆ ಮಿಕ್ಸ್ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಪೂರ್ತಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಒಂದು ಅರ್ಧದಷ್ಟು ಮಿಕ್ಸರ್ಗೆ ಹಾಕಿಬಿಟ್ಟು ಪೂರ್ತಿ ರುಬ್ಕೊಂಬಿಟ್ಟು ಮಿಕ್ಸ್ ಮಾ ಸಾಂಬಾರು ಮಾಡ್ಕೋಬೇಕು, ಮಸ್ತ್ ಆಗುತ್ತೆ ರೀ. ಅಂದರೆ ನಿಮ್ಗೆ ಟೈಮ್ ಇದ್ದರೆ ನೀವು ಆ ರೀತಿ ಮಾಡ್ಕೋಬೋದು. ನಾನಿದ್ರೆ ಟೈಮ್ನೂ ಇದ್ದಿದ್ದಿಲ್ಲ, ಎಲ್ಲರಿಗೂ ಹಶುವಾಗಿತ್ತು, ಅದಕ್ಕಾಗಿ ಹಂಗೆ ಸ್ವಲ್ಪ ಗ್ಲಾಸ್ಲೆ ಈ ರೀತಿ ಮ್ಯಾಶ್ ಮಾಡ್ಕೊಂಬಿಟ್ಟು ಹಾಕಕ್ಕಂತೀನಿ ನೋಡಿರಿ.
ಹಾಂ, ಅದು ಒಗ್ಗರಣೆ ಏನು ರೆಡಿ ಮಾಡಿ ಇಟ್ಟಿದ್ದಿಲ್ಲ, ಅದನ್ನ ಚಲೋತ್ನಾಗೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ನಮ್ಗೆ ಯಾವ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕಾಗುತ್ತೆ. ಭಾಳ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಭಾಳ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಂದ್ರೆ ಗಟ್ಟಿ ಮಾಡಿಬಿಟ್ರೆ ಪಲ್ಯ ಥರ ಆಗುತ್ತೆ. ಸ್ವಲ್ಪ ಭಾಳ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ರೊಟ್ಟಿ ಸಂಗಟ ಚಲೋ ಅನ್ಸಂಗಿಲ್ಲ ರೀ. ಅನ್ನದ ಸಂಗಟ ಆದ್ರೆ ನಡೀತೈತಿ. ನಮ್ಗೆ ಈಗ ರೊಟ್ಟಿ ಸಂಗಟ ಬೇಕಾಗಿತ್ತಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದು. ಅಂದ್ರೆ ರುಬ್ಬಿ ಬಿಟ್ಟು ಹಾಕಿಬಿಟ್ರೆ ಇನ್ನೂ ಚಲೋ ಅನ್ಸೋತ್ರಿ. ನಾನು ರುಬ್ಬಕ್ಕೆ ಹೋಗಿಲ್ಲ. ನೀವು ಮಾಡಬೇಕಾದ್ರೆ ಒಂದು ಅರ್ಧದಷ್ಟು ಮಿಕ್ಸರ್ಗೆ ಹಾಕಿ ಸ್ವಲ್ಪ ಅದನ್ನ ರುಬ್ಬಿಟ್ಟು ಹಾಕಿರಿ, ಅವಾಗ ಇನ್ನೂ ರುಚಿ ಆಗುತ್ತೆ. ಒಂದು ಸಲ ನೀವು ಮಾಡಿ ತಿಂದುಬಿಟ್ರೆ ಪದೇ ಪದೇ ತಿನ್ಬೇಕಂತ ಅನ್ಸುತ್ತೆ ರೀ. ಆ್ಯಕ್ಚುಲಿ ಇದು ಚಪಾತಿ ಅನ್ನೋದಕ್ಕಿಂತ ರೀ ಕಡಕ್ ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತೈತೆ ನೋಡಿರಿ. ಈಗ ಅದಕ್ಕೆ ಸ್ವಲ್ಪ ಹುಂಚೆಹಣ್ಣು ನೆನೆಸಿಟ್ಟಿದ್ದೆಲ್ಲ, ಹುಂಚೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಒಂದು ಎರಡು ಮೂರು ನಿಮಿಷ ಬೆನ್ಸ್ಕೋಬೇಕ್ರಿ ಚಲೋ ಹೊತ್ನಾಗೆ. ಬೆನ್ಸ್ಕೊಂಡಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಮಸ್ತಾಗೆ ನೋಡ್ತಾ ಇದ್ರೇ ಬಾಯಿ ಒಳಗೆ ನೀರು ಬಿಡಾಕತ್ತಿದ್ದು ಮತ್ತು ಹಶುನೂ ಆಗಿತ್ತು. ಮತ್ತು ಆ ಸೈಡ್ ಇದ್ರೆ ಸ್ವಲ್ಪ ಮೂಲಂಗಿ ಪಲ್ಯ ಇತ್ತಲ್ರಿ, ನಿನ್ನೆ ತಂದಿದ್ದು, ಅದನ್ನ ವೇಸ್ಟ್ ಮಾಡೋಕ್ಕಿಂತ ಅದನ್ನು ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಅದು ರೊಟ್ಟಿ ಮಾಡಿದ ತೆವಿ ಒಳಗೆ ರೀ. ಈಗ ಸಾಂಬಾರು ಈ ರೀತಿ ರೆಡಿ ಆಗೈತೆ ನೋಡಿರಿ. ಈ ರೀತಿ ನೀರು ನೀರು ಇರಬಾರ್ದಂದ್ರೆ ರುಬ್ಬಿ ಬಿಟ್ಟು ಹಾಕಿಬಿಟ್ರೆ ಅಷ್ಟು ನೀರು ಥರ ಅನ್ಸಂಗಿಲ್ಲ ರೀ. ನಾನು ರುಬ್ಬಿ ಹಾಕಿರಲ್ಲ, ಈ ರೀತಿ ಆಗಿತ್ತು. ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡಿರಿ. ಆಲ್ರೆಡಿ ಎಲ್ಲರಿಗೆ ಹಶು ಆಗಿತ್ತು, ಹೀಗಾಗಿ ಅಡುಗೆ ಆದ ತಕ್ಷಣ ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಮಸ್ತಾಗೆ ಹುರುಳಿಕಾಳು ಸಾಂಬಾರು, ರೊಟ್ಟಿ ಮತ್ತು ಮೂಲಂಗಿ ಪಲ್ಯ ರೀ. ಅಂದ್ರೆ ಮೂಲಂಗಿಂದ ಏನು ಎಲೆ ಬರುತ್ತಲ್ಲ ಅದನ್ನ ಕಟ್ ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶೇಂಗಾ ಪುಡಿ ಎಲ್ಲ ಹಾಕಿ ಉಪ್ಪು ಹಾಕಿ ಹುರ್ಕೊಂಡಿದ್ದ ಅಷ್ಟೇ ರೀ. ರುಚಿ ಅನಿಸ್ತೈತಿ. ಬಿಸಾಕು ಬದಲು ಈ ರೀತಿ ಮಾಡ್ಕೊಂಡು ತಿಂದರೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಮೂಲಂಗಿ ಪಲ್ಯ ಆಗಲಿ, ಮೂಲಂಗಿ ತಿನ್ನೋದು. ಈಗ ಸೌತೆಕಾಯಿ, ಮೂಲಂಗಿ ಮತ್ತು ಗಜ್ರಿ, ಮೆಂತ್ಯ ಪಲ್ಯ ಇಷ್ಟೆಲ್ಲ ಉಣ್ಣೋದು ನೋಡಿರಿ. ಒಂದು ರೊಟ್ಟಿ ತಿಂದಿದ್ದು ಇಷ್ಟೆಲ್ಲ ತರಕಾರಿ ಪಲ್ಯ ಮತ್ತು ಸಾಂಬಾರು ತಿಂದಿದ್ದು ಎಷ್ಟು ದಿನಕ್ಕೆ ಹೊಟ್ಟೆ ಫುಲ್ ಆಗ್ಬಿಡ್ತೈತ್ರಿ. ಅಂದರೆ ರೊಟ್ಟಿಗಿಂತ ತರಕಾರಿ ಮತ್ತು ಪಲ್ಯ ತಿಂದುಬಿಟ್ರೆ ಜಾಸ್ತಿ ವೇಟ್ನೂ ಜಾಸ್ತಿ ಆಗಂಗಿಲ್ಲ ರೀ. ಯಾರೆಲ್ಲ ಸಣ್ಣ ಆಗ್ಬೇಕು ಅನ್ನಕತ್ತಿದ್ರಲ್ಲ ಆ ರೀತಿ ಮಾಡ್ಬೋದು. ಅಂದ್ರೆ ಸೌತೆಕಾಯಿ, ಗಜ್ರಿ ಇಂಥದನ್ನು ಹೊಟ್ಟೆ ತುಂಬ ತಿಂದ್ಬಿಟ್ಟು ರೊಟ್ಟಿ ಅಥವಾ ಅನ್ನ ಸ್ವಲ್ಪ ತಿನ್ನಬೇಕು. ಅವಾಗ ರೀ ನಮ್ಮ ಹೊಟ್ಟೆನೂ ತುಂಬುತ್ತೆ ಮತ್ತು ವೇಟ್ನೂ ಜಾಸ್ತಿ ಆಗಂಗಿಲ್ಲ ರೀ. ಅಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಸಣ್ಣ ಆಗ್ಬೇಕಂತ ಊಟನೇ ಬಿಟ್ಬಿಡ್ತಾರೋ, ಆ ರೀತಿ ಮಾಡಕ್ಕೆ ಹೋಗ್ಬಾರ್ದು. ಅವಾಗ ಏನೈತಲ್ಲ ಫುಲ್ ಸುಸ್ತಾಗೋದು ಮತ್ತು ತೀರಾ ಎಷ್ಟು ಹೆಲ್ತ್ ಪ್ರಾಬ್ಲಮ್ ಆಗ್ತೈತೆ ರೀ. ಅದ್ರ ಬದಲಿ ಸ್ವಲ್ಪ ತರಕಾರಿ, ಮೊಳಕೆ ಕಾಳು ಮತ್ತು ಇಂಥ ಜಾಸ್ತಿ ತಿಂದ್ಬಿಟ್ರೆ ವೇಟ್ನೂ ಕಡಿಮೆ ಆಗುತ್ತೆ ಮತ್ತು ನಮ್ಗೆ ಹೊಟ್ಟೆನೂ ತುಂಬ್ತೈತ್ರಿ ಮತ್ತು ಯಾವುದೇ ಹೆಲ್ತ್ ಪ್ರಾಬ್ಲಮ್ನೂ ಆಗಂಗಿಲ್ಲ. ಹಾಗಾಗಿ ಆ ರೀತಿ ಮಾಡ್ಬೇಕು ನೋಡಿರಿ. ಈಗಿದ್ರೆ ಸ್ವಲ್ಪ ಕಿರಾಣಿ ಸಾಮಾನು ಬೇಕಾಗಿತ್ತು, ಅಂದ್ರೆ ಹಾಲು, ಎಣ್ಣೆ ಅದೆಲ್ಲ ಬೇಕಾಗಿತ್ತು. ಮನು ನಾನು ಹೋಗಿ ತಂದೀವಿ ನೋಡ್ರಿ. ಆರು ಗಂಟೆಗೆ ಹೋಗಿದ್ವಿ, ಟೈಮ್ ಏಳು ಗಂಟೆ ಆಗಿ ಬಂದೈತಿ. ಇನ್ನು ತಂದುಬಿಟ್ಟು ಅಡುಗೆನೂ ಮಾಡ್ಬೇಕು ನೋಡ್ರಿ. ಫಸ್ಟಿಗಿದ್ರೆ ತಂದಿದ್ದನ್ನು ಎತ್ತಿಡಬೇಕು. ನನ್ನ ಮಗಳಿಗಿದ್ರೆ ಚಾಕ್ಲೇಟ್ ಬೇಕಾಗಿತ್ತು, ಅದಕ್ಕಾಗಿ ತಂದಿರಿಲ್ಲ ಅಂತ ಚೆಕ್ ಮಾಡಾಕತ್ತಿದ್ಲು.
ತಂದೀವಿ ತಗೋರ್ವ ಅಂತ ಚಾಕ್ಲೇಟ್ನು ಕೊಟ್ಟೆ ನೋಡ್ರಿ. ಅಂದ್ರೆ ಜಾಸ್ತಿ ಚಾಕ್ಲೇಟ್ ಎಲ್ಲ ತಿನ್ನಬಾರ್ದು, ಆದ್ರೆ ಮಕ್ಳಿಗೂ ತಿನ್ಬೇಕನ್ನೋ ಆಸೆ ಇರ್ತಿತ್ತಲ್ರಿ ಯಾವಾಗಾರ ಒಂದು ಸಲ. ಹಾಗಾಗಿ ಯಾವಾಗಾರ ಒಂದು ಸಲ ತಂದು ಕೊಡೋದು ಅಷ್ಟೇ ರೀ. ಮನು ಸಣ್ಣವನಿದ್ದಾಗ ಭಾಳ ಚಾಕ್ಲೇಟ್ ತಿಂದಿದ್ದು, ಅವ್ನ ಹಲ್ಲೆಲ್ಲ ಪೂರ್ತಿ ಹೋಗ್ಬಿಟ್ಟಿದ್ದು. ಹಾಗಾಗಿ ಅವತ್ತನ್ನ ಹಿಡ್ಕೊಂಡು ಅಂದ್ಕೊಂಡಿದ್ದೆ ನಾನು ಇನ್ನು ಚಾಕ್ಲೇಟ ಕೊಡಬಾರ್ದು ಅಂತೇಳಿ. ಆದ್ರೂ ಕೇಳ್ತಾರೆ ಅಂತೇಳಿ ಯಾವಾಗಾರ ಒಂದು ಸಲ ತಂದು ಕೊಡೋದು ಅಷ್ಟೇ ರೀ. ಈಗೇನು ಎಣ್ಣೆದು ಎಲ್ಲ ತಂದಿದ್ದೀವಲ್ರಿ, ಅದನ್ನ ಬಾಟಲ್ಗೆ ಹಾಕಿಡ್ಬೇಕಂತ ಮನು ಹಾಕಿಡಾಕಂತ ನೋಡ್ರಿ. ನಾನು ಹಾಕಿಟ್ನಪ್ಪಿ ಅಂತಂದ್ರೂ ಕೇಳಾಕತ್ತಿಲ್ಲ ರೀ, ಇಲ್ಲ ನಾನೇ ಮಾಡ್ತೀನಲ್ಲ ಅಂತ ಮಾಡಕ್ಕೆ ಹೋದಾಗ ಕೆಳಗಡೆ ಎಲ್ಲ ಎಣ್ಣೆ ಚೆಲ್ಬಿಟ್ಟಾನ ನೋಡ್ರಿ. ಹಿಂಗೆ ಮಾಡ್ತಾನೋ, ಆದ್ರೆ ಏನಾರ ಬೈದ್ಬಿಟ್ರೆ ಮತ್ತೆ ಸಿಟ್ಟು ಮಾಡ್ಕೊಂಡ್ಬಿಡ್ತಾನೋ, ಅದಕ್ಕಾಗಿ ಹಿಂಗೆ ಯಾಕಪ್ಪಿ ನಾನು ಹಾಕ್ತೀನಿ ಬಿಡ ಅಂತ ಹಾಕಾಕತ್ತಿದ್ ನೋಡ್ರಿ. ಕೆಲವೊಬ್ರು ವ್ಯೂವರ್ಸ ಹೇಳಿದ್ರಿ, ಅಕ್ಕ ಅದು ಪ್ಯಾಕೆಟ್ ಎಣ್ಣೆ ಎಲ್ಲ ತಿನ್ನಬಾರ್ದು, ಗಾಣದ ಎಣ್ಣೆ ಯೂಸ್ ಮಾಡಿರಿ ಅಂತೇಳಿ. ಆದ್ರೂ ಈ ರೀತಿ ಪ್ಯಾಕೆಟ್ ಎಣ್ಣೆ ಯೂಸ್ ಮಾಡೋಕೆ ನನಗೂ ಇಷ್ಟ ಇಲ್ಲ ರೀ. ಆದ್ರೆ ಬಜೆಟ್ ಫ್ರೆಂಡ್ಲಿ ಇರುತ್ತೆ ಮತ್ತು ಅದಕ್ಕೆ ಜಾಸ್ತಿ ಅಮೌಂಟ್ ಆಗುತ್ತಂತೇಳಿ ಇದನ್ನ ಯೂಸ್ ಮಾಡಾಕತ್ತಿದ್ದು ನೋಡ್ರಿ. ನನಗೂ ಅನ್ಸುತ್ತೆ ಇದನ್ನ ಬಿಟ್ಟು ಬೇರೆದು ತರ್ಬೇಕಂತೇಳಿ. ಅದಕ್ಕೆ ಅಮೌಂಟ ಜಾಸ್ತಿ ಐತಿ. ಅಂದ್ರೆ ಗಾಣದ ಎಣ್ಣೆಗೆಲ್ಲ ರೀ ಈಗ ರೇಟ್ ನೋಡಿಬಿಟ್ರೆ ಮುನ್ನೂರ ನಲ್ವತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಐತಿ. ಇದು ಅರ್ಧ ಬಜೆಟ್ ಒಳಗೆ ಸಿಗುತ್ತಂತ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಎಲ್ಲ ಇದನ್ನ ಯೂಸ್ ಮಾಡ್ತಾರೆ. ಅಂದರೆ ಇತ್ತೀಚೆಗೆ ಅದು ಗಾಣದ ಎಣ್ಣೆ ಸಿಗ್ತೈತಿ, ಅದನ್ನ ಚಲೋ ಅಂತ ಗೊತ್ತಾಗೈತ್ರಿ. ಆದ್ರೂ ಇದನ್ನ ಏನಂತಾರೆ ಬಳಸಾಕ ಸ್ಟಾರ್ಟ್ ಮಾಡಿಬಿಟ್ಟು ತುಂಬ ವರ್ಷಗಳಾಯ್ತು ಅನ್ಸುತ್ತೆ. ಅವಾಗೆಲ್ಲ ಶೇಂಗದ ಎಣ್ಣೆ ತರ್ತಿದ್ದೆ ರೀ. ಈಗಲೂ ಮೊನ್ನೆ ಒಂದು ಸಲ ತಂದಿದ್ದು, ಅಂದ್ರೆ ಅದು ಮಷಿನ್ ಒಳಗೆ ತೆಗ್ದಿದ್ದು ಶೇಂಗದ ಎಣ್ಣೆ ತರ್ತಿದ್ದೆ ರೀ. ಎರಡು ನೂರು ಎರಡು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಐತಿ. ಹಾಗಾಗಿ ಅದನ್ನ ತರ್ತಿದ್ದೆ. ಈಗ ತರಾಕನ ಹೋಗಿಲ್ಲ ನೋಡ್ರಿ. ಅಂದ್ರೆ ಮಾರ್ಕೆಟ್ಗೆ ಹೋಗ್ಬೇಕಾಗುತ್ತೆ, ಸದ್ಯಕ್ಕೆ ಖಾಲಿ ಆಗಿತ್ತು. ಮತ್ತು ಇದನ್ನ ತಂದುಬಿಟ್ಟು ಅನ್ಕ ಯೂಸ್ ಮಾಡ್ರಿ ಅಂತ ಅಂತ ತಂದುಬಿಟ್ಟು ಬಾಟಲ್ಗೆ ಹಾಕಿ ಇಡಾಕಂತಿದ್ದು ನೋಡ್ರಿ. ನನಗೂ ಆಸೆ ಐತಿ ಎಲ್ಲ ತಿಂದ್ರೂ ಚಲೋದು ತಿನ್ಬೇಕಂತ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲ ಇರುತ್ತೆ ಖರೆ ರೀ. ಮತ್ತು ಬಜೆಟ್ನ ನೋಡ್ಕೊಂಬಿಟ್ಟು ಜೀವನ ಮಾಡಬೇಕಾಗುತ್ತೆ. ಅತಿ ಮಾಡಕ್ಕೆ ಹೋಗ್ಬಿಟ್ರೆ ಮತ್ತು ಏನು ಅಂತಾರಲ್ಲ ಆ ರೀತಿ ಆಗುತ್ತದು. ಹಾಗಾಗಿ ಎಷ್ಟಿರುತ್ತಲ್ಲ ಅಷ್ಟನ್ನು ನೋಡ್ಕೊಂಬಿಟ್ಟು ಜೀವನ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಎಲ್ಲ ಇದೇ ರೀತಿ ಮಾಡೋದು. ಅಂದ್ರೆ ಎಲ್ಲನೂ ವಿಚಾರ ಮಾಡಿಬಿಟ್ಟನ ಮಾಡಬೇಕಾಗುತ್ತೆ ರೀ. ಐತಂತ ಎಲ್ಲ ಖರ್ಚು ಮಾಡಿಬಿಟ್ಟು ಇಲ್ಲ ಅಂಥೇಳಿ ಕುಂತಾಗೂ ಜೀವನ ನಡೆಯಂಗಿಲ್ಲಲ್ರಿ. ಇದ್ದಷ್ಟ್ರೊಳಗನೆ ಜೀವನ ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಈಗೇನು ಗ್ರೋಸರಿ ತಂದಿದ್ದೀವಲ್ರಿ, ಅದನ್ನೇ ಸ್ವಲ್ಪ ಮನು ಇದ್ರೆ ಡಬ್ಬಿಗೆ ಹಾಕಿ ಇಡಾಕಂತ ನೋಡ್ರಿ. ಮನು ಇದ್ರೆ ಹೇಳ್ದೇ ಎಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾನೆ ರೀ. ತನು ಮಾತ್ರ ಎಲ್ಲನೂ ಹೇಳಿಬಿಟ್ಟನೆ ಕೆಲಸ ಮಾಡಬೇಕು. ಅಂದ್ರೆ ನಾವು ಇದನ್ನ ಮಾಡಮ್ಮ ಅಂತಂದಾಗ ಮಾತ್ರ ಅದನ್ನೇ ಕೆಲಸ ಮಾಡ್ತಾರೆ. ಅಂದರೆ ಕೆಲವೊಬ್ರು ಅಂತಾರೆ, ನೀವು ಹೆಣ್ಮಕ್ಳಿಗೆ ಹಚ್ಚಂಗಿಲ್ಲ ಗಂಡು ಮಕ್ಳಿಗೆ ಅಷ್ಟೇ ಹಚ್ತೀರ ಅಂತೇಳಿ. ಹಂಗೇನಿಲ್ಲ ರೀ, ಮನು ಅರ್ಥ ಮಾಡ್ಕೊತಾನು ಮಾಡ್ತಾನ, ಅವನಿಗೆ ಮಾಡಂತೇನು ಹೇಳಂಗಿಲ್ಲ ರೀ. ಅವನೇನು ತಿಳ್ಕೊಂಬಿಟ್ಟು ಮಾಡ್ತಾನೋ. ತನು ಮಾತ್ರ ಇದನ್ನ ಮಾಡಮ್ಮ ಅಂತ ಅಂದಾಗ ಅಷ್ಟು ಅದನ್ನ ಕೆಲಸ ಮಾಡೋದ್ರಿ. ಬಾಂಡೆ ತೊಳಿ ಅಂದ್ರೆ ಬಾಂಡೆ ತೊಳಿತಾಳು, ಅಡ್ಗೆ ಮಾಡಂದ್ರೆ ಅಡ್ಗೆ ಮಾಡ್ತಾಳು, ಅರ್ಬಿ ತೊಳಿ ಅಂದ್ರೆ ಅರ್ಬಿ ತೊಳಿತಾಳು. ಏನೇ ಹಿಂಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಹೇ ಮಾ ಹೇಳಿಬಿಟ್ರೇ ಮಾಡೋದ್ರಿ. ಅಂದ್ರೆ ಒಬ್ಬೊಬ್ರು ಹ್ಯಾಬಿಟ್ ಆ ರೀತಿ ಇರುತ್ತೆ. ಅಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಎಲ್ಲನೂ ಅರ್ಥ ಮಾಡ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಚಲೋ ಖರೆ ರೀ. ಆದರೆ ಒಬ್ಬೊಬ್ಬರು ಜಲ್ದಿ ಅರ್ಥ ಮಾಡ್ಕೊತಾರೆ, ಒಬ್ಬೊಬ್ಬರು ಜಲ್ದಿ ಅರ್ಥ ಮಾಡ್ಕೊಳಂಗಿಲ್ಲ ಅಷ್ಟೇ ರೀ.
ಹೀಗಾಗಿ ಹೇಳ್ದೆ ಅಂದ್ರೆ ನೀವು ಅಂತಿರಲ್ಲ ಹೆಣ್ಮಕ್ಳಿಗೆ ಎಲ್ಲ ಕೆಲಸ ಕಲಿಸ್ಬೇಕ್ರಿ ಅಂತ, ಆದಷ್ಟು ನಾನು ಎಲ್ಲನೂ ಕಲ್ಸೋಕೆ ಪ್ರಯತ್ನ ಪಡ್ತೀನಿ ರೀ. ಇನ್ನು ಸಣ್ಣಕ್ಕಿದಾಳ ಅಂತ ಅಷ್ಟೇ ಸುಮ್ಮ ಕೊಡೋದು. ಇವಾಗ ಹದಿನಾರು ಮುಗಿದು ಹದಿನೇಳು ಸ್ಟಾರ್ಟ್ ಆಗ್ಯಾವಲ್ರಿ, ನಿಧಾನಾಗಿ ಕಲೀಲಿ ಬಿಡು ಅಂತೇಳಿ. ಮತ್ತು ಕೆಲವೊಬ್ರು ಅನ್ನಕತ್ತಿದ್ರಿ, ಅಕ್ಕ ನೀವು ಭಾಳ ಜೋರಿದ್ದೀರಿ, ಅಣ್ಣಾರು ಸೈಲೆಂಟ್ ಅಂತ ಹೇಳಿ. ಇದನ್ನ ವಿಷಯ ಹೇಳ್ಬೇಕಂತ ನನಗೇನು ಉದ್ದೇಶನೂ ಇಲ್ಲರಿ. ಕೆಲವೊಬ್ರು ಅನ್ನಕತ್ತಿದ್ರಿ, ನಿಮಗೂ ಕ್ಲಾರಿಟಿ ಸಿಗ್ಲಂತ ಹೇಳಾಕತ್ತಿದ್ದೆ ಅಷ್ಟೇ ರೀ. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಹೇಳ್ಬೇಕನ್ನೋ ಉದ್ದೇಶನೂ ಇದ್ದಿದ್ದಿಲ್ಲ. ಎಲ್ಲ ಟೈಮ್ದಾಗೂ ಎಲ್ಲರೂ ಸೈಲೆಂಟ್ನೂ ಇರಂಗಿಲ್ಲ ರೀ. ಮತ್ತು ಎಲ್ಲರೂ ಜಾಸ್ತಿ ಸೌಂಡ್ ಮಾಡೋರು ಮತ್ತು ಮಾತಾಡೋರು ಅವರು ಬೆರಕಿನೂ ಇರಂಗಿಲ್ಲ. ನಮ್ಮ ಮನೆಯೊಳಗೆ ಇದೇ ರೀತಿ ನೋಡ್ರಿ, ಅವ್ರು ಸೈಲೆಂಟಾಗಿ ಕುಂತ್ಬಿಟ್ಟು ಎಲ್ಲರಿಗೆ ಮನ್ಸಿಗೆ ಬೇಜಾರು ಮಾಡ್ತಿರ್ತಾರೆ. ನಾನಿದ್ರೆ ಒಟ್ಟು ಒಟ್ಟು ಅಂತ ಒದರ್ತಾ ಇರ್ತೀನಿ. ಅಂದ್ರೆ ನನಗೆ ಯಾವಾಗಲೂ ಸ್ವಲ್ಪ ಅದು ಏನು ಅನಿಸುತ್ತಲ್ಲ ಅದನ್ನ ಹೇಳಿಬಿಡ್ಬೇಕ್ರಿ, ಮನಸ್ಸಿನಾಗ ಇಟ್ಕೊಂಡು ಯಾವುದೂ ಕೊಡಂಗಿಲ್ಲ. ಹಂಗಾಗಿ ನಾನು ಬೆರಕಿ ಅಂತ ಅನ್ನಿಸ್ತೀನಿ. ಅಂದ್ರೆ ನೀವು ಅಷ್ಟೇ ಅಲ್ಲ, ಹೊರಗಡೆನೂ ಅಷ್ಟೇ ರೀ, ನಮ್ಮ ರಿಲೇಷನ್ದಾಗೂ ಅಷ್ಟೇ ನಾನೇ ಜಾಸ್ತಿ ಬೆರ್ಕಿ ಅಂತ ಅನಿಸ್ತೀನಿ. ಯಾಕಂದರೆ ಕರೆಕ್ಟಾಗೆ ಮಾತಾಡ್ತೀನಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಬೆರ್ಕಿ ಅನ್ನಿಸ್ತೀನಿ. ಎಲ್ಲದಕ್ಕೂ ಸೈಲೆಂಟಾಗಿ ಕುಂತ್ಬಿಟ್ರೆ ಜೀವನ ನಡಿಬೇಕಾದ್ರೆ ಎಲ್ಲಿ ಮಾತಾಡ್ಬೇಕಂಥೇಳಿ ಮಾತಾಡ್ಬಿಟ್ರೆ ಜೀವನ ನಡೀತೈತಿ. ಇವ್ರು ಈ ರೀತಿ ಸೈಲೆಂಟಾಗಿ ಕೂಡೋದ್ರಿಂದ ನಮ್ಗೆ ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡಾಕತ್ತೀವಿ ಅಂಥೇಳಿ ಅದು ನಮ್ಗೆ ಗೊತ್ತು ರೀ. ಎಲ್ಲ ಕಡೆ ಸೈಲೆಂಟಾಗಿ ಕುಂತ್ಬಿಡೋದು, ನನ್ನ ಮುಂದೆ ಮಾತ್ರ ವೈಲೆಂಟ್ ಆಗ್ತಿರ್ತಾರೆ, ಏನೂ ಮಾಡೋಕೆ ಆಗಂಗಿಲ್ಲ ರೀ, ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕಂದರೆ ಕಟ್ಕೊಂಡಿವಿ ಅಂದಮೇಲೆ ಅದು ಕೊನೆಗೊಳಿಸ್ಬೇಕಲ್ರಿ ಜೀವನ. ಹಾಗಾಗಿ ನಾವು ಹೊಂಟಿದೀವಿ, ಆದರೆ ನೋಡೋಕೆ ಮಾತ್ರ ನಾನೇ ಸ್ವಲ್ಪ ಬೆರ್ಕಿ ಅಂತ ಅನ್ನಿಸ್ತೀನಿ. ಅದು ನಿಮ್ಮ ತಪ್ಪಲ್ರಿ, ನಾನೇ ಸ್ವಲ್ಪ ಜಾಸ್ತಿ ಮಾತಾಡೋದು ಅಂದ್ರೆ ಕರೆಕ್ಟಾಗಿ ಮಾತಾಡಬೇಕು. ಹಂಗಂದ್ರೆ ಜೀವನ ಇಲ್ಲಿ ತನಕ ಬಂದಿಟ್ರಿ. ಅವ್ರ ಥರ ನಾನು ಇದ್ಬಿಟ್ರೆ ಇನ್ಕ ತನಕ ನಮ್ಮ ಸಂಸಾರನೂ ಇಲ್ಲಿ ಇರ್ತಿದ್ಲ ಮತ್ತು ಜೀವನನೂ ಇರ್ತಿದ್ದಿಲ್ಲ ರೀ. ಎಲ್ಲದಕ್ಕೂ ಸೈಲೆಂಟಾಗಿ ಕುಂತ್ಬಿಟ್ರೆ ಜೀವನ ನಡಿಬೇಕಲ್ರಿ. ಎಲ್ಲನೂ ಅನ್ಸ್ಕೊಂಡ್ಬಿಟ್ಟು ಎಲ್ಲನೂ ನುಂಗ್ಕೊಂಡು ಬದುಕ್ತೀವಂದ್ರೆ ಹೆಂಗೆ ಆಗ್ತೈತಿ ನೀವೇ ಹೇಳ್ರಿ. ಅಂದ್ರೆ ಕೆಲವೊಬ್ಬರು ಹಂಗೆ ಅಂತಿರ್ತಾರೋ, ಆದರೆ ಏನೂ ಮಾಡೋಕೆ ಆಗಂಗಿಲ್ಲ ರೀ. ನಮ್ಮ ರಿಲೇಷನ್ ಒಳಗೂ ಅದೇ ರೀತಿ ಅಂತಾರು, ಏ ನೀ ಭಾಳ ಬೆರ್ಕಿ ಇದ್ದಿ ಅಂತೇಳಿ. ಕರೆಕ್ಟಾಗಿ ಮಾತಾಡೋರು ಎಲ್ಲರಿಗೆ ಕಣ್ಣಿಗೆ ಬೆರ್ಕಿ ಅನ್ನಿಸ್ತಾರೆ ನೋಡ್ರಿ. ಆದರೆ ನನ್ನ ಕಣ್ಣಿಗೆ ಮಾತ್ರ ನಮ್ಮ ಮನೆಯವ್ರು ಬೆರ್ಕಿ ಅದಾರು. ಅಂದ್ರೆ ಬೆರ್ಕಿ ಅನ್ನೋಕ್ಕಿಂತ ರೀ ಸೈಲೆಂಟಾಗಿ ಇರ್ತಾರೋ, ಆದರೆ ಯಾವುದೂ ಅರ್ಥ ಮಾಡ್ಕೊಳಂಗಿಲ್ಲ. ಅಂದ್ರೆ ನಂದು ಫೀಲಿಂಗ್ಸ್ ಆಗಲಿ ಅರ್ಥ ಮಾಡ್ಕೊಳಂಗಿಲ್ಲ. ನಂಗೆ ಕಷ್ಟ ಆದ್ರೂ ಅಷ್ಟೇ, ನೋವಾದರೂ ಅಷ್ಟೇ, ನಾನು ಅತ್ರೂ ಅಷ್ಟೇ, ಅವ್ರಿಗೆ ಏನೂ ಯಾವುದೇ ರೀತಿ ಫೀಲಿಂಗ್ನೇ ಆಗಂಗಿಲ್ಲ ರೀ. ಸುಮ್ಮನೆ ಕುಂತು ಬಿಡ್ತಾರೆ, ಏನೇ ಹೇಳಿಬಿಟ್ರು ಹೂನು ಇಲ್ಲ ಹಾನೂ ಇಲ್ಲ. ಇಲ್ಲಿ ಹೋಗಿ ಬರ್ಬೇಕಂತ ಅಂದ್ರೂ ಯಾವುದಕ್ಕೂ ರೆಸ್ಪಾನ್ಸಬಲ್ ಮಾಡಂಗಿಲ್ಲ ರೀ. ಹೀಗಾಗಿ ಭಾಳ ಬೇಜಾರಂತ ಅನಿಸ್ತಿರ್ತೈತಿ. ಬಟ್ ಅವರು ತಿಳ್ಕೊಂಡಿದ್ದು ಮತ್ತು ಅವ್ರು ಬೆಳೆದು ಬಂದ ದಾರಿ ಹಂಗಿರುತ್ತಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಕಟ್ಕೊಂಡಿವಿ ಅಂದಮೇಲೆ ಎಲ್ಲನೂ ನಿಭಾಯಿಸ್ಕೊಂಡು ಹೋದಾಗನೇ ಅದು ಜೀವನ ಒಂದು ದಡಕ್ಕೆ ಬರುತ್ತಲ್ರಿ. ಹಾಗಾಗಿ ಜೀವನಾನು ನಡ್ಸ್ಕೊಂಡು ಹೊಂಟಿದ್ದೀನಿ. ಆದರೆ ಎಲ್ಲರ ಕಣ್ಣಿಗೆ ಬೆರಕಿ ಕಂಡುಬಿಟ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅವರು ಕರೆಕ್ಟಾಗಿ ಇದ್ಬಿಟ್ರೆ ನಾವು ಇನ್ನಷ್ಟು ಇಂಪ್ರೂವ್ಮೆಂಟ್ ಆಗಿರ್ಬೋದು ಇತ್ತು. ಎಲ್ಲನೂ ಸೈಲೆಂಟ್ ಸೈಲೆಂಟ್ ಅಂದ್ಬಿಟ್ಟು ನನ್ನ ಮುಂದೆ ಮಾತ್ರ ನನಗೆ ಮಾತ್ರ ಹಿಂಸೆ ಕೊಡ್ತಾರೆ, ಉದರಿಗೆ ಮಾತ್ರ ಸೈಲೆಂಟಾಗಿ ಇರ್ತಾರೆ. ಹೀಗಾಗಿನೇ ಜೀವನ ಇಲ್ಲಿ ಇದ್ದಿದ್ದು ನೋಡ್ರಿ. ಇಷ್ಟೆಲ್ಲ ಕಷ್ಟ ಅನುಭವಿಸಾಕತ್ತೀವಿ, ಅದನ್ನ ಹೇಳ್ಕೊಂಬಿಟ್ರೆ ಯಾರೂ ನಂಬಂಗಿಲ್ಲ ರೀ.
ಏನೂ ಮಾಡೋಕ್ಕಾಗಂಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಒಂದು ಸಲ ಡೀಟೇಲಾಗಿ ಹೇಳ್ತೀನಿ. ಆದ್ರೆ ಹೇಳಕ್ಕೆ ಮನ್ಸು ಬರಂಗಿಲ್ಲ ರೀ, ಹೇಳ್ಬಿಟ್ರು ತಪ್ಪಾಗಿ ತಿಳ್ಕೊಂತಿರಲ್ಲ. ಹಾಗಾಗಿ ಇವತ್ತು ವಿಡಿಯೋನು ಇಲ್ಲೇ ಮುಗ್ಸಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ನನಗೂ ಖುಷಿ ಆಗ್ತೈತಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.